ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹೊರಗಡೆಗೇನು ತೊಂದರೆ
ಆಗಿಲ್ಲ ಯಾರಿಗೂ.
ಸರ್, ಇಲ್ಲೇ ನಿಮ್ ಬೇರೆ ಒಂದೊಂದು ಏನು ಉಲ್ಟಾ
ಹಿಂಗೆ ತಿರ್ಗ್ಸೋದು, ಉದ್ಘಾಟನೆ ಹಿಂಗೆ ಅಂತ.
ಒನ್ ಟು ತ್ರೀ ಹೇಳಿ.
ಇಪ್ಪತ್ನಾಲ್ಕನೇ ಸಾಲು ಕಳೆದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಬಂದಿದ್ದೀವಿ. ಈಗಾಗಲೇ ಒಂದೂವರೆ ದಿನ ಕಳೆದಿದೆ. ಈಗಾಗಲೇ ನಮ್ಮ ನೌಕರ ಸಂಘದ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆನ ಸುಮಾರು ಎಂಟು ವರ್ಷಗಳಿಂದ ನಡ್ಸ್ಕೊತಾ ಬಂದಿದ್ದೀವಿ. ಇದೇ ರೀತಿ ಇನ್ನೂ ಮುಂದುವರೆದಂತೆ ಪ್ರವೃದ್ಧಿಮಾನಕ್ಕೆ ಬರಲಿ. ನಮ್ಮ ದೇವಾಲಯದ ಕಾರ್ಯಕ್ರಮಗಳು ಈ ಕ್ಯಾಲೆಂಡ್ರಲ್ಲಿ ನಾವು ಪ್ರಸ್ತುತ ವ್ಯಕ್ತಪಡಿಸಿದ್ದೀವಿ. ಹಾಗೆ ಡಾಮಿಟ್ರಿ, ದಾಸೋಹ ಭವನ ಮತ್ತು ದೇವಾಲಯದ ಅಭಿಷೇಕದ ವೇಳೆಗಳು ಇವೆಲ್ಲ ಎಲ್ಲ ದಿನಗಳದ್ದು ವಿಚಾರಗಳನ್ನ ಇಲ್ಲಿ ಸಂಬಂಧಪಟ್ಟಂಗೆ ಅಲ್ಲಿ ಮುದ್ರಣ ಮಾಡಿಸಲಾಗಿದೆ. ಇದನ್ನು ಇದೇ ರೀತಿ ನಮ್ಮ ಸಂಘದ ವತಿಯಿಂದ ಮುಂದೆನೂ ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋ ಭರವಸೆ ಇದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಿಡುಗಡೆ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಒಂದು ನಿಮಿಷ ಜಗದೀಶ್ ಕುಮಾರ್ ಅವರು ಹಾಗೂ ಎ ಒ ಸತೀಶ್ರವರು ಹಾಗೂ ಲೆಕ್ಕ ಪರಿಶೋಧಕರಾದ ಸಿದ್ದರಾಜ್ ಅವರು ಆಗಮಿಸಿದ್ದಾರೆ. ಹಾಗೂ ನಮ್ಮ ಸಂಘದ ಗೌರವಾಧ್ಯಕ್ಷರಾದ ಶಂಕರ್ ದೀಕ್ಷಿತ್ರವರು ಆಗಮಿಸಿದ್ದಾರೆ. ಹಾಗೂ ನಮ್ಮ ದೇವಾಲಯದ ಆಗಮಿಕರಾದ ನಾಗಚಂದ್ರ ದೀಕ್ಷಿತ್ರವರು ಇದ್ದಾರೆ. ಆಗಲೂ ಹಾಗೂ ಕಾವಲು ಮಣೆಗಾರರಿದ್ದಾರೆ, ಕಾವಲು ಗಣಮಾರು ಪಚ್ಚು ಇದ್ದಾರೆ. ಹಾಗೂ ಎನ್ ಬಿ ರವಿಶಂಕರ್ ಕೋಶಾಧಿಕಾರಿಗಳು, ನಿರ್ದೇಶಕರು ಆ, ಜಯಣ್ಣ ಮತ್ತು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿ ರೇಣುಕಾ ಪ್ರಸಾದ್ ಇದ್ದಾರೆ, ಪಳನಿಯವರು ಇದ್ದಾರೆ ಹಾಗೂ ತಮ್ಮಣ್ಣೇಗೌಡರು ಇದ್ದಾರೆ. ನಮ್ಮ ಸಂಘದ ಉಪಾಧ್ಯಕ್ಷರಾದ ಆರ್ ಸುರೇಶ್ ಅವರಿದ್ದಾರೆ, ನಮ್ಮ ಸಂಘದ ಸಂಚಾಲಕರಿದ್ದಾರೆ. ಆ, ಇದೇ ರೀತಿ ಇನ್ನೂ ಮುಂದುವರ್ಸ ನಾವು ಆ, ಎಷ್ಟು ದಿನ ಈ ಒಂದು ಆ, ದೇವಾಲಯದಲ್ಲಿ ಸಂಘಟನೆ ಇರ್ತದೋ ಅಲ್ಲಿ ತನಕ ಮಾಡ್ಕೊ ಹೋಗ್ತಾರೆ. ಕ್ಯಾಲೆಂಡರ್ ಬಿಡುಗಡೆ ಮಾಡಿ ನಮ್ಮ ದೇವಾಲಯದ ವಿಷಯನ ಸಾರ್ವಜನಿಕರಿಗೆ ತಿಳಿಸ್ತೀವಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ನಾನು ತಮ್ಮ ಗಾ ತಮಗೆ ಶುಭ ಕಾಮನೆಗಳನ್ನ ಕೋರ್ತೀನಿ. ಎಲ್ಲರೂ ಒಟ್ಟಿಗೆ ಮಾಡ್ಬಿಡಪ್ಪ.
ಸಾರ್ವಜನಿಕ ಅಧಿಕಾರಿಗಳಂತ.